ಮತ್ತೆ ನಾನು ಎದ್ದು ಬಂದಿದ್ದೀನಿ ಅಂದ್ರೆ ನನಗೆ ಅತ್ಯಂತ ದೊಡ್ಡ ಶಕ್ತಿ ತಗೊಂಡು ಮತ್ತೆ ನಾವು ಎದ್ದು ಬರ್ತೀವಿ. ಪ್ರತಿಯೊಂದು ಕಮೆಂಟ್ ಫೇಕ್ ಅಕೌಂಟ್ಗಳಿಂದ ಬರುತ್ತೆ. ಆ, ನಿಜವಾದವರು ಅಥವಾ ಬುದ್ಧಿಜೀವಿಗಳು, ತಿಳಿದಿರೋರು ಯಾರಾದ್ರೂ ಕಮೆಂಟ್ ಮಾಡಿದ್ರೆ ಅದನ್ನ ತಿದ್ಕೊಂಡು ಮುಂದಕ್ಕೆ ಹೋಗ್ಬೋದು. ಆದ್ರೆ ಫೇಕ್ ಅಕೌಂಟ್ಗಳಿಂದ ಕೇವಲ ಅಶ್ಲೀಲವಾದ ಪದಗಳನ್ನ ಒಬ್ಬ ಹೆಣ್ಮಗಳ ಮೇಲೆ ಯೂಸ್ ಮಾಡ್ತಾ ಕೆಟ್ಟ ಕೆಟ್ಟಗಳ ಕಮೆಂಟ್ ಹಾಕೋದಿದೆಯಲ್ಲ, ಇದು ಒಳ್ಳೆ ಬೆಳವಣಿಗೆನೂ ಅಲ್ಲ. ಅದನ್ನ ಸಹಿಸ್ಕೊಂಡು ಯಾವ ಹೆಣ್ಮಗಳು ಇದು ಓಕೆ, ಇದೊಂದು ಕೆಟ್ಟ ಕಮೆಂಟು ಎಲ್ಲರೂ ಮಾಡ್ತಾರೆ ಅಂತ ಈಸಿಯಾಗಿ ಲೈಫನ್ನ ತಗೊಂಡು ಹೋಗೋಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ನಾನು ಯಾವಾಗ್ಲೂ ಎಲ್ಲರೂ ಸಹಜವಾಗಿ ಮಾತಾಡ್ಕೊಳ್ತಾ ಅಂತ ಕೇಳ್ತೀನಿ. ಈ ಪ್ರತಿಯೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ಗಳು, ಫೇಸ್ಬುಕ್ ಅಕೌಂಟ್ಗಳು ಮಾಡುವಾಗ ಯಾಕೆ ಕೆ ವೈ ಸಿ ಮಾಡಬಾರ್ದು ಅಂತ ಅಂದ್ರೆ, ಯಾರು ಈ ಅಕೌಂಟ್ ಹೋಲ್ಡರ್ ಇದ್ದರೋ ಆ ಒಳ್ಳೇದೋ ಕೆಟ್ಟದೋ ಅವರ ಹಕ್ಕು, ವಾಕ್ ಸ್ವಾತಂತ್ರ್ಯವನ್ನ ನಾವ್ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ.
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆದ್ರೆ ಒಬ್ರ ಜೀವನೇ ಹೋಗೋಷ್ಟು ನೋವಾಗೋಷ್ಟು ಕೆಟ್ಟ ಕಮೆಂಟ್ಗಳು ಮಾಡಿದಾಗ ಅಟ್ಲೀಸ್ಟ್ ಯಾರು ಮಾಡಿದ್ರು ಅಂತ ಅದನ್ನ ಕಂಡುಹಿಡಿಯಕ್ಕೆ ಆಗುತ್ತಲ್ಲ, ಯಾಕೆ ಕೆ ವೈ ಸಿ ಮಾಡಲ್ಲ? ಹೀಗಂತೆಲ್ಲ ನಾವು ಸಹಜವಾಗಿ ಮಾತಾಡ್ಕೊಳ್ತಾ ಇರ್ತೀವಿ ಅಷ್ಟೇ. ಕಮೆಂಟ್ ಅನ್ನೋದು ತುಂಬಾನೇ ಹರ್ಟ್ ಮಾಡುತ್ತೆ, ತುಂಬಾನೇ ನೋವು ಮಾಡುತ್ತೆ. ಅದನ್ನ ನಾನು ಅನುಭವಿಸ್ತೀನಿ.
ಸರ್, ಈ ವಿಚಾರದಲ್ಲಿ ಅಂದ್ರೆ Darshan ಅವರು ಅಂದ್ರೆ ಉಗ್ರಲೋಕಕ್ಕೆ ಕೊಡ್ಲಿಕ್ಕೆ ರೇಣುಕಸ್ವಾಮಿ.
ಈ ಪ್ರಕರಣ ಈ ಹಾದಿ ನೋಡ್ತಾ ಇದ್ರೆ ಹಾಗೆ ಅನಿಸ್ತಾ ಇದೆ. ಆ, ಇನ್ನೂ ವಿಚಾರಣೆ ಹಂತದಲ್ಲಿದೆ ಇದು. ಹ್ಮ್, ಒಂದು ತಾರ್ಕಿಕ ಅಂತ್ಯ ಕಾಣ್ಲಿ ಅನ್ನೋದಷ್ಟೇ ನಾನು.
ಈ ಈ ಪ್ರಕರಣ ಇಂಡಸ್ಟ್ರಿಯ ಮೇಲೆ ಯಾವ ರೀತಿಯ ದುಷ್ಪರಿಣಾಮ ಬೀಳಬಹುದು ಮೇಡಮ್?
ಒಂದ್ ಮನೆ ಅಲ್ವಾ ಇದು, ಇಂಡಸ್ಟ್ರಿ ಅಂದ್ರೆ ಒಂದು ಕುಟುಂಬ ಅಲ್ವಾ ಇದು. ಯಾವೊಬ್ಬ ಕಲಾವಿದ್ರು ಇಂಡಿವಿಜುವಲ್ ಆಗಿ ನಾವ್ ಯಾವತ್ತೂ ನೋಡೇ ಇಲ್ಲ. ಇಡೀ ಇಂಡಸ್ಟ್ರಿನ ಒಂದು ಕುಟುಂಬ ಅಂತ ನೋಡಿದಾಗ ನಮ್ಮ ಕುಟುಂಬದಲ್ಲಿ ಯಾರಿಗಾರು ಒಬ್ರು ತೊಂದರೆ ಆದಾಗ ಖಂಡಿತವಾಗ್ಲೂ ಆ ಛಾಯೆ ನಮ್ಮ ಇಂಡಸ್ಟ್ರಿ ಮೇಲೆ ಇದ್ದೇ ಇರುತ್ತೆ. ಎಲ್ರೂ ಮಂಕಾಗಿದ್ದಾರೆ, ಸಿನಿಮಾ ಪ್ರೊಡ್ಯೂಸರ್ಸ್ಗಳು ಎಲ್ಲರ ಬಾಯಲ್ಲೂ ಇದೇ ಮಾತಾಡ್ತಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಮಾನಸಿಕವಾಗಿ ಎಫೆಕ್ಟ್ ಆಗಿದ್ದಾರೆ. ಪ್ರಾಕ್ಟಿಕಲಿ ಸಿನಿಮಾ ಮಾಡ್ತಾ ಇದ್ದಾರಾ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಮಾನಸಿಕವಾಗಂತೂ ಎಲ್ಲರೂ ಎಫೆಕ್ಟ್ ಆಗ್ತಾರೆ.